Friends, welcome back to my channel. ನಾನು ಶೋಭಾ. ನಾನು ಇವತ್ತು ಕ್ರಿಸ್ಪಿಯಾಗಿರುವಂಥ ಒಂದು ಚಿಕ್ಕ ಚಿಕ್ಕ ಸ್ಮಾಲ್ ಸೈಜ್ದು ಕೋಡ್ಬಳೆ ಮಾಡೋದನ್ನು ತೋರಿಸ್ಕೊಡ್ತಾ ಇದ್ದೀನಿ. ಸೊ ಈ ವಿಡಿಯೋನ ಸ್ಕಿಪ್ ಮಾಡಲಾರ್ದೆ ಪೂರ್ತಿ ನೋಡಿ. ವಿಡಿಯೋ ಇಷ್ಟ ಆದರೆ ಪ್ಲೀಸ್ ವಿಡಿಯೋಗೊಂದು ಲೈಕ್ ಮಾಡಿ. ಸೊ ಯಾರು ಸಬ್ಸ್ಕ್ರೈಬ್ ಮಾಡ್ದಿರ ನೋಡ್ತಾ ಇದ್ರೆ ಪ್ಲೀಸ್ ಎಲ್ಲರೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ. ಯಾರು ಸೊ ಇವನಿಗೋಸ್ಕರ ಅಂಥೇಳಿ ಕ್ರಿಸ್ಪಿಯಾಗಿರುವಂಥ ಟಿಫಿನ್ ಬಾಕ್ಸ್ಗೆಲ್ಲ ಸ್ನ್ಯಾಕ್ಸ್ ರೀತಿಯಾಗಿ ಕಳಿಸೋದಕ್ಕಂಥೇಳಿ ಸೊ ಇವತ್ತು ಸ್ಮಾಲ್ ಸೈಜ್ ಕೋಡ್ಬಳೆನ ಮಾಡೋದನ್ನ ತೋರಿಸ್ಕೊಡ್ತಾ ಇದ್ದೀನಿ. ಒಂದು ಹದಿನೈದು ಇಪ್ಪತ್ತು ನಿಮಿಷ ಒಳಗಡೆ ಮಾಡ್ಕೋಬೋದು. ಸೊ ಬನ್ನಿ ಫ್ರೆಂಡ್ಸ್, ಯಾವ ರೀತಿ ಮಾಡ್ಕೊಳ್ಳೋದು ಅಂಥೇಳಿ. ಸೊ ಹೆಲ್ದಿ ಆಗಿರುವಂಥ ಸ್ಮಾಲ್ ಸೈಜ್ ಕ್ರಿಸ್ಪಿ ಆಗಿರುವಂಥ ಕೋಡ್ಬಳೆನ ಮಾಡ್ಕೊಂಬರೋಣ. ಸೊ ನಾವು ಯಾವಾಗನ ಟೀ ಜೊತೆ ತಿನ್ನಬೇಕು ಅಂದಾಗ ಕೂಡ ತಿನ್ನೋದಕ್ಕೆ ತುಂಬಾ ಟೇಸ್ಟಿಯಾಗಿರುತ್ತೆ. ಸೊ ಬನ್ನಿ, ವಿಡಿಯೋನ ಸ್ಕಿಪ್ ಮಾಡಿದರೆ ಪೂರ್ತಿ ನೋಡಿ. ನಾನು ಕಪ್ ಅಳತೆಯಿಂದ ಮಾಡ್ಕೊತಾ ಇದ್ದೀನಿ ಕೋಡ್ಬಳೆನ. ಸೊ ಒಂದು ಕಪ್ ಆಗುವಷ್ಟು ಮೈದಾ ಹಿಟ್ಟನ್ನ ತಗೊಂಡಿದ್ದೀನಿ. ಇವಾಗ ಒಂದೇ ಕಪ್ ಆಗುವಷ್ಟು ನೀರನ್ನ ಸೇರಿಸ್ಕೊಳ್ಳೋಣ. ಒಂದು ಕಡಾಯಿ, ದಪ್ಪ ತಳ ಇರುವಂಥ ಕಡಾಯಿಗೆ ಒಂದು ಕಪ್ ಅಂದರೆ ಈ ಕಪ್ಪಿಂದ ಒಂದು ಕಪ್ ನೀರನ್ನ ತಗೊಂಡಿದ್ದೀನಿ. ಇದಕ್ಕೆ ಎರಡು ಟೇಬಲ್ ಸ್ಪೂನ್ ಆಗುವಷ್ಟು ತುಪ್ಪನ ಸೇರಿಸ್ಕೋಬೇಕು. ರುಚಿಗೆ ತಕ್ಕಷ್ಟು ಉಪ್ಪು. ಇಲ್ಲಿ ವೈಟ್ ಎಳ್ಳು ತೊಗೊಂಡಿದ್ದೀನಿ ಒಂದು ಸ್ಪೂನು, ಒಂದು ಸ್ವಲ್ಪ ಅಜ್ವಾಯಿನ್ ತೊಗೊಂಡಿದ್ದೀನಿ ಓಂಕಾಳು. ಸೊ ಇದನ್ನು ಕೂಡ ಹಾಕ್ಕೊಳ್ಳೋಣ. ಒಂದು ಸ್ವಲ್ಪ ಅರಿಶಿನ ಪುಡಿನ ಸೇರಿಸ್ಕೊತಾ ಇದ್ದೀನಿ. ಅರ್ಧ ಟೇಬಲ್ ಸ್ಪೂನ್ ಅಷ್ಟು ಅಚ್ಕಾರದ ಪುಡಿ ಹಾಕ್ಕೊಂಡಿದ್ದೀನಿ. ಸೊ ಖಾರ ಬೇಕಂದರೆ ಹಾಕ್ಕೊಳ್ಳಿ, ಇಲ್ಲಾಂದರೆ ಸ್ಕಿಪ್ ಮಾಡ್ಬೋದು. ಇವಾಗ ಕಡಿಮೆ ಉರಿ ಮಾಡಿಕೊಂಡು ಮೈದಾ ಹಿಟ್ಟನ್ನ ಹಾಕ್ಕೊಂಡು ಕ್ಲೀನಾಗಿ ತಿರುಗಿಸ್ಕೊಂಬಿಡೋಣ. ಫುಲ್ ಕಡಿಮೆ ಫುಲ್ಲು ಕಡಿಮೆ ಉರಿ ಇಟ್ಕೊಂಡು ಚೆನ್ನಾಗಿ ಕಲಿಸ್ಕೋಬೇಕು. ಇನ್ನೊಂಚೂರು ಏನಾರ ಮೈದಾ ಏನಾನ ಕಡಿಮೆ ಆದರೂ ನೀರು ಥರ ಆದರೆ ಇನ್ನೊಂದು ಸ್ವಲ್ಪ ಮೈದಾ ಹಿಟ್ಟನ್ನ ಸೇರಿಸ್ಕೋಬೋದು. ನೋಡಿ, ಈ ರೀತಿ ನಾನು ತಿರುಗಿಸ್ಕೊಂಡಿದ್ದೀನಿ. ಇವಾಗ ಗಂಟುಗಳಿದ್ರೂ ಪರವಾಗಿಲ್ಲ, ಇದನ್ನು ಒಂದು ತಟ್ಟೆಗೆ ಹಾಕಿಬಿಟ್ಟು ಮೆತ್ತಗೆ ನಾದ್ಕೊಳ್ಬೇಕು. ಮಾಮೂಲಿ ಚಪಾತಿ ಹಿಟ್ಟು ಅದಕ್ಕೆ ನಾದ್ಕೊಂಬಿಡೋಣ. ಅದೇ ತುಂಬಾ ಬಿಸಿ ಇರುತ್ತೆ. ಸೊ ಯಾವುದನ್ನ ಒಂದು ಕಾಟನ್ ಬಟ್ಟೆ ತಗೊಂಡು ಸೊ ಅದನ್ನು ತ್ಯಾವ ಮಾಡಿಕೊಂಡು ಫುಲ್ ನೀರನ್ನ ಹಿಂಡ್ಕೊಂಡು ಇದನ್ನು ಫ್ರೆಶ್ ಮಾಡಿ ಮಾಡಿ ನಾದ್ಕೋಬೇಕಾಗತ್ತೆ. ಇಲ್ಲ ತುಂಬ ಕೈಯೆಲ್ಲ ಸುಟ್ಕೊಂಡ್ಬಿಡುತ್ತೆ, ಅಷ್ಟು ಬಿಸಿ ಇರುತ್ತೆ ಇದು. ತಟ್ಟೆಗೆ ಒಂದು ಸ್ವಲ್ಪ ತುಪ್ಪನ ಸವರ್ಕೊಂಡ್ಬಿಟ್ಟು ಚೆನ್ನಾಗಿ ನಾದ್ಕೊಂಡ್ಬಿಡೋಣ. ಇವಾಗ ನೋಡಿ, ತುಂಬ ಬಿಸಿ ಇರುತ್ತೆ. ಇದನ್ನು ಚೆನ್ನಾಗಿ ಮೆತ್ತಗೆ ನಾದ್ಕೊಂಡ್ಬಿಡೋಣ. ನೈಸಾಗಿ ಹಿಟ್ಟು ಹೆಂಗೆ ನಾದ್ಕೋತೀವೋ ಅದೇ ರೀತಿ ನಾದ್ಕೋಬೇಕು. ಬಿಸಿ ಇರುತ್ತೆ, ಸ್ವಲ್ಪ ಹುಷಾರಾಗಿ ನಾದ್ಕೋಬೇಕು. ನನ್ನ ಕೈಯಿಂದನೇ ಈ ರೀತಿಯಾಗಿ ನಾದ್ಕೊಂಡು ಒಂದು ಉಂಡೆ ರೀತಿ ಮಾಡ್ಕೊಂಡಿದ್ದೀನಿ. ಸೊ ಇದನ್ನು ಯಾವುದನ್ನ ಗಾಳಿ ಹೋಗ್ದಿರ ನೀಟಾಗಿ ಮುಚ್ಚಿಟ್ಬಿಟ್ಟು ಸಣ್ಣ ಸಣ್ಣದಾಗಿ ಕೈಯಿಂದ ಯಾವುದೇ ಮೋಲ್ಡ್ ಇಲ್ದಿರ ಕೈಯಿಂದ ಯಾವ ರೀತಿ ನಾವು ಕೋಡ್ಬಳೆನ ಮಾಡೋದು ಅಂತ ತೋರಿಸ್ಕೊಡ್ತೀನಿ. ಇವಾಗ ಇಲ್ಲಿ ಚೆನ್ನಾಗಿ ನಾದಿದ್ದೀನಿ ನೋಡಿ. ಇಷ್ಟೇ ಇಷ್ಟು ಹಿಟ್ಟನ್ನ ತಗೊಂಡು ಸೊ ಯಾವ ರೀತಿ ನಾವು ಇಲ್ಲಿ ಗ್ಯಾಸ್ ಕಟ್ಟೆ ಏನಿರುತ್ತೆ ನೀಟಾಗಿ ಒರೆಸ್ಕೊಂಡ್ಬಿಟ್ಟು ಇದ್ರ ಮೇಲೇ ಯಾವ ರೀತಿ ಮಾಡ್ಕೊಳ್ಳೋದು ಅಂತ ಹೇಳಿ ತೋರಿಸ್ತೀನಿ.
ನೋಡಿ, ಇಷ್ಟಿಷ್ಟೇ ಹಿಟ್ಟನ್ನ ಹಾಕ್ಕೊಂಡು ಸಣ್ಣ ಸಣ್ಣದಾಗಿ ಈ ರೀತಿಯಾಗಿ ಕೈಯಿಂದನೇ ಯಾವ ರೀತಿ ನಾವು ಮಾಡ್ಕೋಬೋದು ಮೋಲ್ಡ್ ಇಲ್ದಿರ. ನೋಡಿ, ಈ ಥರ ಸಣ್ಣ ಸಣ್ಣದಾಗಿ ಮಾಡ್ಕೋತಾ ಇದ್ದೀನಿ. ನೋಡಿ, ಸುಮ್ಮನೆ ಹಿಂಗೆ ಲಟ್ಟಿಸ್ಕೊಂಡ್ಬಿಟ್ಟು ನೋಡಿ
काय करायचे?
ನೋಡಿ ಸಣ್ಣಗೆ ಈ ರೀತಿಯಾಗಿ ಲಟ್ಟಿಸ್ಕೊಬೇಕು ಕೈಯಿಂದನೇ. ನೋಡಿ, ಚಿಕ್ಕ ಚಿಕ್ಕದಾಗಿ ಈ ಥರ ಮಾಡಿಕೊಂಡು ನಾವು ಕೋಡ್ಬಳೆನ ಈ ರೀತಿಯಾಗಿ ಬೇಳೆಗೆ ಹಾಕ್ಕೊಂಡು ಅಷ್ಟೆ, ತುಂಬ ಚಿಕ್ಕ ಚಿಕ್ಕದಾಗಿ ಮಾಡ್ಕೋಬೋದು. ಮೋಲ್ಡೇ ಬೇಕಾಗಿಲ್ಲ, ಮೋಲ್ಡ್ ಇದ್ದರೆ ಸ್ವಲ್ಪ ಬೇಗ ಆಗುತ್ತೆ, ಕೈಯಿಂದ ಒಂದು ಸ್ವಲ್ಪ ನಿಧಾನ ಆಗುತ್ತೆ ಅಷ್ಟೇ. ನೋಡಿ, ಇಷ್ಟಿಷ್ಟು ಮಾಡಿಕೊಂಡು ಸಣ್ಣ ಸಣ್ಣದಾಗಿ ಕೋಡ್ಬಳೆನ ಇಟ್ಕೋಬೇಕು. ನೋಡಿ, ಒಂದು ಬೇಳೆಗೆ ಹಾಕ್ಕೊಂಡು ಈ ರೀತಿ ಈ ರೀತಿ ಫ್ರೆಶ್ ಮಾಡ್ಕೊಂಡು ಇಲ್ಲಿ ಫ್ರೆಶ್ ಮಾಡಿದ್ರೆ ಆಯಿತು, ಕೋಡ್ಬಳೆ ರೆಡಿ ಆಯಿತು. ಈ ರೀತಿಯಾಗಿ ಪ್ಲೇಟಲ್ಲಿ ಮಾಡಿಕೊಂಡು ಈ ರೀತಿ ಇಟ್ಕೊಂಡಾಗ ಆಮೇಲೆ ಒಟ್ಟಿಗೆ ಎಣ್ಣೆಲಿ ಕರಿಬೋದು. ಸೊ ಹಾಗಾಗಿ ಈ ರೀತಿ ಮಾಡಿ ಇಟ್ಕೊಳ್ತಾ ಇದ್ದೀನಿ ನಾನು. ನನಗೆ ಇಲ್ಲಿ ಜಾಗ ಕಡಿಮೆ ಇದೆ, ಸೊ ಹಾಗಾಗಿ ಮಾಡೋಕ್ಕಾಗ್ತಾ ಇಲ್ಲ ಇಲ್ಲಿ. ಓಕೆನಾ? ಇಷ್ಟೇ ಸಿಂಪಲಾಗಿ ಮಾಡ್ಕೊಳ್ಳೋದು. ಸೊ ಎಲ್ಲವನ್ನು ನಾನು ಇದೇ ರೀತಿ ಮಾಡ್ಕೊತೀನಿ ಫಸ್ಟು. ಹ್ಞೂ ಹ್ಞೂ ಕೈಯಿಂದ ಕೂಡ ಫಾಸ್ಟಾಗಿ ಮಾಡ್ಕೋಬೋದು. ಸುಮ್ಮನೆ ಹಿಂಗೆ ಕೈಯಲ್ಲಿ ಲಟ್ಟಿಸ್ಕೊಂಡ್ಬಿಟ್ಟು ನೋಡಿ, ಈ ಥರ ಮಾಡ್ಕೊಂಡ್ಬಿಟ್ಟು ಈ ಥರ ಮಾಡಿಬಿಟ್ಟು ಕೈಯಲ್ಲಿ ಕೂಡ ನೋಡಿ ಇಷ್ಟು ಮಾಡಿಕೊಂಡ್ರೆ ಆಯಿತು. ತುಂಬಾ ಸಿಂಪಲಾಗಿ ಮಾಡ್ಕೊಳ್ಳೋದನ್ನು ತೋರಿಸಿದ್ದೀನಿ. ಸೊ ನಿಮಗೆಲ್ಲ ಇಷ್ಟ ಆಗುತ್ತೆ ಅಂದ್ಕೊಂಡಿದ್ದೀನಿ. ಓಕೆ, ಇವಾಗ ಇಷ್ಟು ಮಾಡಿದ್ದೀನಲ್ಲ, ಇದನ್ನು ಎಲ್ಲ ನಿಮಗೆ ಕರೆದ್ಬಿಟ್ಟು ತೋರಿಸ್ತೀನಿ ಬನ್ನಿ. ಇಲ್ಲಿ ಎಣ್ಣೆ ಬಿಸಿ ಮಾಡೋಕೆ ಇಟ್ಟಿದ್ದೀನಿ. ಎಣ್ಣೆ ಕಾದಿದೆ ಚೆನ್ನಾಗಿ. ಎಣ್ಣೆ ಕಾದ ಕೂಡಲೇ ನಾವು ನಿಧಾನಕ್ಕೆ ಒಂದೊಂದಾಗಿ ಈ ರೀತಿ ಬಿಟ್ಟರೆ ಸೊ ನೋಡ್ಬೋದು ಈ ಥರ ಆಗಿ ಮೇಲೆ ಬರುತ್ತೆ. ನಿಧಾನಕ್ಕೆ ಕರಿಬೇಕು. ಫುಲ್ಲು ಕ್ರಿಸ್ಪಿಯಾಗಿ ಕರೆದ್ರೆ ತುಂಬಾ ಟೇಸ್ಟಿ ಇರುತ್ತೆ ಇದು ಕೋಡ್ಬಳೆ, ಸ್ಮಾಲ್ ಸ್ಮಾಲ್ ಕೋಡ್ಬಳೆ. ಎಷ್ಟಾಗಲಿ ಮತ್ತೆ ಆಮೇಲೆ ಹಾಕೊಳ್ಳೋಣ. ಒಂದು ಟೂ ಸೆಕೆಂಡ್ ಆದ ಕೂಡಲೇ ನೋಡಿ ಹಿಂಗೆ ತಿರುಗಿಸ್ಕೋಬೇಕು. ನೋಡಿ, ಈ ರೀತಿಯಾಗಿ ಬರ್ತಾ ಇದೆ, ನೋಡ್ತಾ ಇದ್ದೀರಲ್ಲ ಎಷ್ಟೊಂದು ಕ್ರಿಸ್ಪಿಯಾಗಿ ಬರ್ತಾ ಇದೆ ಅಂತೇಳಿ.
ಈ ರೀತಿ ಬರುತ್ತೆ. ಈ ರೀತಿಯಾಗಿ ಕ್ರಿಸ್ಪಿಯಾಗಿ ನಾವು ಕರಿಬೇಕಾಗತ್ತೆ ಪೂರ್ತಿಯಾಗಿ ಎಲ್ಲವನ್ನು. ನೋಡಿ, ಈ ಥರ ಗೋಲ್ಡನ್ ಕಲರ್ ಬರಬೇಕು, ಇನ್ನೊಂದು ಸ್ವಲ್ಪ ಆಗಬೇಕು. ಇದು ನೋಡಿ ಫುಲ್ ಸೌಂಡ್ ಬರುತ್ತೆ. ಅವಾಗ ನಾವು ಎಷ್ಟು ದಿವಸ ಇಟ್ಕೊಂಡು ತಿಂದರೂ ಕೂಡ ಸೊ ಮೆತ್ತಗಾಗೋದಿಲ್ಲ, ಕ್ರಿಸ್ಪಿಯಾಗೇ ಇರುತ್ತೆ. ಇನ್ನೊಂದು ಚೂರು ಕ್ರಿಸ್ಪಿ ಗೋಲ್ಡನ್ ಕಲರ್ ಬಂದ ಕೂಡಲೇ ತೆಗೆದುಬಿಡೋಣ. ನೋಡಿ ಎಷ್ಟು ಚೆನ್ನಾಗಿ ಬಂತು ಅಂಥೇಳಿ. ನೋಡಿ ಫ್ರೆಂಡ್ಸ್, ಈ ರೀತಿ ಕಲರ್ ಬರ್ಬೇಕು ನಮಗೆ. ಸೊ ಇದಾಗಿದೆ, ಇವಾಗ ತೆಗೆದ್ಬಿಡೋಣ. ತುಂಬಾನೇ ಚೆನ್ನಾಗಿರುತ್ತೆ. ತುಪ್ಪ ಹಾಕಿದೀವಲ್ವ, ನೀವು ಬೇಕಾದರೆ ಡಾಲ್ಡಾ ಇದ್ರೆ ಡಾಲ್ಡಾ ಹಾಕಿದ್ರೆ ಇನ್ನೂ ಟೇಸ್ಟಿ ಇರುತ್ತೆ. ನಾನು ಕ್ರಿಸ್ಪಿಯಾಗಿ ನೋಡಿ ಈ ರೀತಿ ಸೌಂಡ್ ಬರಬೇಕು. ಆ ಥರ ಆಗಿದ್ರೆ ನಮಗೆ ತುಂಬ ದಿವಸ ಗಂಟ ಕ್ರಿಸ್ಪಿಯಾಗೇ ಇರುತ್ತೆ. ನೋಡಿ ಎಷ್ಟು ಚೆನ್ನಾಗಾಗಿದೆ ಅಂಥೇಳಿ. ಬಿಸಿ ಇದೆ. ಮತ್ತೆ ಇನ್ನೊಂದು ರೌಂಡ್ ಹಾಕ್ಕೊಳ್ತೀನಿ ನೋಡಿ. ತುಂಬಾ ಸುಲಭ ಈ ರೀತಿ ಮನೇಲಿ ಮಾಡಿಟ್ಕೊಂಡು ಮನೆಯಲ್ಲಿ ಅವಾಗ ಊಟದ ಜೊತೆ ನೆಂಚ್ಕೊಳ್ಳೋಕ್ಕೂ ಚೆನ್ನಾಗಿರುತ್ತೆ. ಮತ್ತು ಟೇಸ್ಟ್ ಮಾತ್ರ ಸಖತ್ತಾಗಿದೆ ಇದು. ಸೊ ಹಾಕಿ ಒಂದು ಟೂ ಸೆಕೆಂಡ್ಗೆ ಹಿಂಗೆ ತಿರುಗಿಸ್ಕೊಂಡ್ಬಿಡೋಣ. ಈ ಥರ ಬರುತ್ತೆ ನೋಡಿ. ಆಯಿತು, ಇದು ಕೂಡ ತೆಗೆದ್ಬಿಡೋಣ. ತುಂಬಾ ಕ್ರಿಸ್ಪಿಯಾಗಿ ಮತ್ತು ತುಂಬಾ ಟೇಸ್ಟಿಯಾಗಿದೆ. ಸೊ ನೀವು ಈ ರೀತಿಯಾಗಿ ಟ್ರೈ ಮಾಡಿ ನೋಡಿ. ಮನೆಯಲ್ಲೇ ಅವಾಗವಾಗ ಈ ಥರ ತಿಂಡಿಗಳು ಮಾಡಿ ಇಟ್ಕೊಂಡ್ರೆ ಸೊ ಅಂಗಡಿಗೆ ಹೋಗೋದು ತಪ್ಪತ್ತೆ. ಅಂಗಡಿದು ಸ್ವಲ್ಪ ಕಡಿಮೆ ತಿನ್ನಿಸಿ ಮನೇಲಿ ಹೆಲ್ದಿಯಾಗಿ ಮಕ್ಕಳನ್ನ ಮಾಡಿಕೊಡಿ. ನೋಡ್ಬೋದು ಫ್ರೆಂಡ್ಸ್, ಆಯಿತು ಎಲ್ಲ ಆಲ್ಮೋಸ್ಟ್ ಮಾಡಿದ್ದು ನಾನು. ನೋಡಿ ಇಷ್ಟೇ ಇಷ್ಟು ಹಿಟ್ಟಲ್ಲಿ ನಾನು ಎಷ್ಟೆಲ್ಲ ಕೋಡ್ಬಳೆನ ಮಾಡಿದ್ದೀನಿ ಅಂಥೇಳಿ. ಸೊ ಇವಾಗ ಎಣ್ಣೆಯಲ್ಲಿ ಕರಿಯೋದಷ್ಟೇ. ಸೊ ಆರಾಮ್ಸೆ ಮನೇಲಿ ಎಲ್ಲರೂ ಈ ಥರ ಕೂತ್ಕೊಂಡು ಫ್ರೀ ಇದ್ದಾಗ ಈ ರೀತಿಯಾಗಿ ಸಣ್ಣ ಸಣ್ಣದಾಗಿ ಕೋಡ್ಬಳೆನ ಮಾಡ್ಕೋಬೋದು ಕೈಯಿಂದನೇ. ಸೊ ನಾನು ಒಂದು ಕೈಲಿ ವಿಡಿಯೋ ಮಾಡ್ಕೊಂಡು ಮಾಡೋಕ್ಕಾಗಲ್ಲ ಅಂತ ಹೇಳ್ಬಿಟ್ಟು ಸ್ವಲ್ಪ ತೋರಿಸಿದ್ದೀನಿ. ಬಟ್ ಎಲ್ಲವನ್ನು ನೋಡಿ ಇದೇ ರೀತಿ ಮಾಡಿಕೊಂಡ್ರೆ ಆಯಿತು. ತುಂಬಾ ಮತ್ತು ಚಕ್ಲಿ ಒರಳೆನ ಇದ್ದರೆ ಅದರಲ್ಲಂತೂ ಇನ್ನೂ ಫಾಸ್ಟಾಗಿ ಆಗುತ್ತೆ. ಕೈಯಿಂದಾದರೆ ಒಂದು ಸ್ವಲ್ಪ ನಿಧಾನ ಆಗುತ್ತೆ ಅಷ್ಟೇ. ನೋಡಿ ಈ ಥರ ಆಗಿ ಸುತ್ತಲೂ ಹಾಕೊಂಡು ಈ ರೀತಿ ಪ್ರೆಸ್ ಮಾಡಿದ್ರೆ ಆಯಿತು ಕೋಡ್ಬಳೆ. ಸೊ ನಿಮಗೆಲ್ಲ ಇಷ್ಟ ಆಗುತ್ತೆ ಅಂದ್ಕೊಂಡಿದ್ದೀನಿ. ಸೊ ಈ ರೀತಿ ಮಾಡಿ ಇಟ್ಕೊಂಡ್ರೆ ಸುಮಾರು ದಿವಸ ಗಂಟ ನಾವು ಸ್ಟೋರ್ ಮಾಡಿ ಇಡ್ಬೋದು ಕೋಡ್ಬಳೆನ. ಬಟ್ ಇದೆಲ್ಲ ಒಂದಕ್ಕೊಂದು ಅಂಟ್ಕೊಳ್ಳೋದಿಲ್ಲ, ಒಟ್ಟಿಗೆ ಹಾಕಿ ಎಣ್ಣೆಲಿ ಕರಿಬೋದು. ನೋಡಿ ಆಗಿದೆ. ಈ ಅದಕ್ಕಿದ್ದಾಗ ತೆಗೆದ್ಬಿಡೋಣ. ಇನ್ನು ಜಾಸ್ತಿ ಸೀದೋ ಸೀದಿಸ್ಬಿಟ್ರೆ ಒಂಥರ ಕೈ ಕೈ ಅನ್ಸ್ಬಿಡುತ್ತೆ. ಸೊ ಇಷ್ಟಾದರೆ ಸಾಕು. ನೋಡಿ ನಾವು ಹಾಕಿದಾಗ ಈ ರೀತಿ ಸೌಂಡ್ ಬರಬೇಕು, ಅವಾಗ ಕ್ರಿಸ್ಪಿಯಾಗಿ ಆಗಿದೆ ಅಂಥೇಳಿ.
ಫ್ರೆಂಡ್ಸ್, ರೆಡಿ ಆಯಿತು ಕ್ರಿಸ್ಪಿಯಾಗಿರುವಂಥ ಕೋಡ್ಬಳೆ. ಇಷ್ಟೊಂದು ಕ್ರಿಸ್ಪಿಯಾಗಿ ಸೊ ಈ ರೀತಿಯಾಗಿ ಬಂದಿದೆ. ಸೊ ನಿಮ್ಗೆ ಇಷ್ಟ ಆಯ್ತಲ್ವ? ಸೊ ನಿಮ್ಗೆ ಇಷ್ಟ ಆಗಿದೆ, ನೀವು ಟ್ರೈ ಮಾಡಿ ಮನೇಲಿ ಹೇಗೆ ಬಂತು ಅಂತೇಳಿ ಕಮೆಂಟ್ ಮಾಡಿ ಅಂತ ಹೇಳ್ತಾ ಇವತ್ತಿನ ನನ್ನ ಕೋಡ್ಬಳೆ ರೆಸಿಪಿಯೊಂದಿಗೆ ಬ್ಲಾಗ್ಸ್ನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ ಫ್ರೆಂಡ್ಸ್. ತುಂಬಾ ಕ್ರಿಸ್ಪಿಯಾಗಿರುವಂಥ ಕೋಡ್ಬಳೆ ರೆಸಿಪಿ ತುಂಬಾ ಟೇಸ್ಟ್ ಇರುತ್ತೆ. ಊಟದ ಜೊತೆ ನೆಂಚ್ಕೊಳ್ಳೋಕ್ಕೆ, ಮಕ್ಕಳಿಗೆ ಸ್ನ್ಯಾಕ್ಸ್ ಬೆಳಿಗ್ಗೆ ಸ್ಕೂಲಿಗೆ ಕಳಿಸ್ಕೊಡೋಕ್ಕೆ ತುಂಬ ಟೇಸ್ಟಿಯಾಗಿರುವಂಥ ಕೋಡ್ಬಳೆ ಶೇರ್ ಮಾಡಿದ್ದೀನಿ. ನೋಡಿ, ಒಂದು ಗ್ಲಾಸ್ ಬಾಟ್ಲಲ್ಲಿ ಹಾಕಿ ಎತ್ತಿಟ್ಬಿಡೋಣ. ನೋಡಿ, ಈ ರೀತಿ ಸೌಂಡ್ ಬರಬೇಕು. ನೀವು ಎಷ್ಟು ದಿವಸ ಆದರೂ ಸ್ಟೋರ್ ಮಾಡಿಡ್ಬೋದು, ನಿಮಗೆ ಮೆತ್ತಗೆ ಅನ್ನೋದು ಆಗೋದಿಲ್ಲ. ಇದೇ ರೀತಿ ಕ್ರಿಸ್ಪಿಯಾಗಿರುತ್ತೆ. ಆದರೆ ಕಂಪ್ಲೀಟಾಗಿ ಆರಿದ ಮೇಲೇ ನೀವು ಇದನ್ನು ಬಾಕ್ಸಲ್ಲಿ ಹಾಕಿ ಎತ್ತಿಕ್ಕೋಬೇಕು. ಬಟ್ ಇದು ಒಂದು ವಾರದಲ್ಲೇ ಖಾಲಿ ಆಗಿಬಿಡುತ್ತೆ. ನಮ್ಮ ಮನೇಲಿ ಒಂದು ನಾಲ್ಕೈದು ದಿವಸಕ್ಕೆಲ್ಲ ಖಾಲಿ ಆಗಿಬಿಡುತ್ತೆ. ಸೊ ಓಕೆ ಫ್ರೆಂಡ್ಸ್, ನೋಡಿ ಈ ಥರ ಬಾಕ್ಸಲ್ಲಿ ಹಾಕಿ ಎತ್ತಿಕ್ಕಿದ್ದೀನಿ. ಇನ್ನು ಮಿಕ್ಕಿದ್ದು ತಿನ್ನೋದಕ್ಕಂಥೇಳಿ ಎತ್ತಿಕೊಂಡಿದ್ದೀನಿ. ಸೊ ಇದನ್ನೆಲ್ಲ ಇವಾಗ ನಾನು ಒಂದು ಒಂದು ಹತ್ರ ಎತ್ತಿಕ್ಬಿಡ್ತೀನಿ.
ಓಕೆ ಫ್ರೆಂಡ್ಸ್, ನೋಡ್ಕೊಂಬಂದ್ರಲ್ಲ ಎಷ್ಟು ಸುಲಭವಾಗಿ ಎಷ್ಟು ಕ್ರಿಸ್ಪಿಯಾಗಿರುವಂಥ ಕೋಡ್ಬಳೆ ರೆಸಿಪಿನ ಶೇರ್ ಮಾಡಿದ್ದೀನಿ. ಸೊ ನಿಮಗೆಲ್ಲ ಇಷ್ಟ ಆಯಿತು ಅಂದ್ಕೊಳ್ತೀನಿ. ಸೊ ಇಷ್ಟ ಆದರೆ ನೀವು ನಿಮ್ಮ ಮನೇಲಿ ಟ್ರೈ ಮಾಡಿ ಹೇಗೆ ಬಂತು ಅಂತೇಳಿ ತಪ್ಪದಿರ ಕಮೆಂಟ್ ಮಾಡಿ ಅಂತ ಹೇಳ್ತಾ ಇವತ್ತಿನ ವ್ಲಾಗ್ನ ಇಲ್ಲಿಗೆ ಮುಗಿಸಿ ನಾಳೆ ಇನ್ನೊಂದು ಹೊಸ ರೆಸಿಪಿಯೊಂದಿಗೆ ಮತ್ತೆ ನಾಳೆ ಸಿಗೋಣ ಫ್ರೆಂಡ್ಸ್. ಬಾಯ್.